ಎಲ್ರಿಗೂ ನಮಸ್ಕಾರ. ಭಾರಿ ಸೀರಿಯಸ್ ಕೂತಿದ್ದೀನಿ. ಆ? ಮೊಟ್ಟ ಮೊದಲ ಬಾರಿಗೆ ಎಲ್ಲ ನನ್ನ ತಾಲೂಕು ಆಡಳಿತ ವರ್ಗಕ್ಕೆ ಹಾಗೂ ಕುಟುಂಬಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ನನ್ನ ಜೊತೆ ಈ ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿಗಳು ನನ್ನ ಜೊತೆ ಹಾಜರಾಗಿದ್ದಾರೆ. ಹಾಗೂ ತಾಲೂಕು ನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಬಾಬು ಅವರು ಹೊಸದಾಗಿ ನಮ್ಮ ತಾಲೂಕಿಗೆ ಆಗಮಿಸಿದ್ದಾರೆ. ಹಾಗೂ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಉಮಾಶಂಕರ್ ಸರ್ ಅವರು ಈ ಕಾರ್ಯಕ್ರಮ ಹಾಜರಾಗಿದ್ದಾರೆ. ಹಾಗೂ ನಮ್ಮ ಬಿ ಒ ಹಾಗೂ ನಮ್ಮ ಕಮಿಷನರು, ಹೊಸದಾಗಿ ನೂತನವಾಗಿ ಒಂದು ಕುಟುಂಬನ ಪರಿಚಯ ಮಾಡಿಕೊಡ್ಬೇಕು ನಿಮಗೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಕೆ ಡಿ ಪಿ ನಾಮಿನಿ ಸದಸ್ಯತ್ವವನ್ನು ಸದಸ್ಯರನ್ನ ನನ್ನ ಜೊತೆ ಕೆಲಸ ಮಾಡಲಿಕ್ಕೆ, ತಾಲೂಕು ಅಭಿವೃದ್ಧಿ ಮಾಡಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಅವರು ಕೂಡ ಮೊಟ್ಟ ಮೊದಲ ಬಾರಿ ಬಂದಿದ್ದಾರೆ. ಆ ಟೀಮ್ ನನ್ನ ಜೊತೆ ಪರಿಚಯ ಮಾಡಿಕೊಡ್ತೀನಿ. ಈಗಾಗಲೇ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ಆ ಸಮಿತಿ ನಮ್ಮ ಜೊತೆ ತುಂಬ ಉನ್ನತವಾಗಿ ಕೆಲಸ ಮಾಡ್ತಾ ಇದೆ. ಬಗರುಕಮ್ಮು ಸಮಿತಿ ಕೆಲಸ ಮಾಡ್ತಾ ಇದೆ. ಸೊ ಹಾಗಾಗಲೇ ಪ್ರತಿ ಇನ್ನೂರ ಇಪ್ಪತ್ನಾಲ್ಕು ಕೂಡ ಮಾನ್ಯ ಘನ ಸರ್ಕಾರ ಸೊ ನಾಮಿನಿಗಳನ್ನ ಮಾಡಿದ್ದಾರೆ ಡಿಸ್ಟಿಕ್ ಲೆವೆಲ್ಲಿ ಮತ್ತು ತಾಲೂಕು ಲೆವೆಲಲ್ಲಿ. ನನ್ನ ಜೊತೆ ಒಬ್ಬೊಬ್ಬರಿಗೆ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಸುಬ್ರಹ್ಮಣ್ಯ ಸರ್ ಅವರು, ಅಲ್ಲಿಂದ ನಮ್ಮ ಸುಬ್ರಹ್ಮಣ್ಯ ಸರ್, ಹೊನ್ನಳ್ಳಿ ಸುಬ್ರಹ್ಮಣ್ಯ ಅವರು, ಹಾಗೂ ನಮ್ಮ ಸಿದ್ಧಘಟ್ಟ ಮುನ್ಸಾಮಗೌಡರು, ಹಾಗೂ ಸೋದರ ಮಿತ್ರರಾಗಿರ್ತಕ್ಕಂಥ ಕಾರ್ಗಿಲ್ ವೆಂಕಟೇಶ್ವರವರು, ಹಾಗೂ ಮಲ್ಲಿಕಾರ್ಜುನ ರೆಡ್ಡಿ ಅವರು, ಹಾಗೂ ನಮ್ಮ ಕುಮಾರ್, ನಮ್ಮ ನನ್ನ ಕುಮಾರ ಶ್ರೀಮಂತ ಅನ್ಬೇಕು ನಾನು ಡೌಟ್ ನನ್ನ ಸೋದರ ಮಿತ್ರ ಶಶಿಕುಮಾರ್ ಶಶಿಕಲಾ ಅವರವರು, ಹಾಗೂ ನನ್ನ ಗೌಸ್ ಗೌಸ್ ಅವರು, ಹಾಗೂ ನನ್ನ ಜೊತೆ ನಗರ ಪೌರಾಯುಕ್ತರಾಗಿರ್ತಕ್ಕಂಥ ಕಮಿಷನರ್ ಶ್ರೀಧರ್ ಅವರು, ಹಾಗೂ ನಮ್ಮ ಬಾಬು ಅವರೆಲ್ಲ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಯಾಕೆಂತಂದ್ರೆ ಇದನ್ನು ಬ್ರೇಕ್ ಮಾಡೋದು ಬೇಡ. ಎಲ್ಲ ನನ್ನ ಮಾಧ್ಯಮ ಮಿತ್ರರು ಕೂಡ ಉದ್ಘಾಟನೆ ಮಾಡಿ ನಿಮ್ಮ ಜೊತೆ ಕೆಲವು ವಿಷಯಗಳನ್ನ ಹಂಚ್ಕೊಂಡು ನೀವು ನನ್ನ ಕಾರ್ಯಕ್ರಮ ಮಾಡಕ್ಕೆ ಬಿಟ್ರೆ ಸಾಯಂಕಾಲ ನಿಮ್ಮನ್ನು ಕರೆದು ಏನಾಗಿ ಏನಾಯಿತು ಅಂತ ನಾನು ತಿಳಿಪಡಿಸ್ತೀನಿ ನಿಮಗೆ. ಯಾಕಂದ್ರೆ ಈ ಕಾರ್ಯಕ್ರಮ ಉದ್ಘಾಟನೆಗೆ ತಾವೆಲ್ಲ ಇರಲೇಬೇಕು. ಸೊ ಅದರಿಂದ ಈ ಟೀಮ್ನ ಪರಿಚಯ ಮಾಡ್ಕೊಳ್ಬೇಕಾಗಿತ್ತು. ಅದರಿಂದ ತಮ್ಮನ್ನ ಉದ್ಘಾಟನೆಗೆ ಕರೆದಿದ್ದೀನಿ. ಯಥಾ ಪ್ರಕಾರವಾಗಿ ನನ್ನ ಪ್ರಗತಿ ಪರಿಶೀಲನಾ ಸಭೆಯನ್ನ ತುಂಬ ಉನ್ನತ ಮಟ್ಟದಲ್ಲಿ ಆ, ನಾವು ಮಾಡ್ತಾ ಇದ್ವಿ, ತಗೊಂಡು ಹೋಗ್ತಾ ಇದ್ವಿ. ಎಲ್ಲ ಇಲಾಖೆಗಳು ಕೂಡ ಏನೇನು ಸಮಸ್ಯೆಗಳಿದೆ, ಬರೀ ಸಮಸ್ಯೆ ನಾವು ಇಲ್ಲಿ ಬಂದ್ಬಿಟ್ಟು ಬರೀ ಅಧಿಕಾರಿಗಳ ದಬ್ಬಾಳ ಮಾಡಕ್ಕಿರಲ್ಲ, ತಮ್ಮಲ್ಲಿ ಏನ್ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಜೊತೆಯಲ್ಲಿ ನಾನು ಸರ್ಕಾರದ ಜೊತೆ ಏನ್ ಮಾತಾಡ್ಬೋದು. ಈಗ ಲಾಸ್ಟ್ ಸಮಯದಲ್ಲಿ ವಿ ಎಗಳಿಲ್ಲ, ವಿ ಎಗಳು ಅಪಾಯಿಂಟ್ ಆಗಿದ್ದಾರೆ, ಪಶುಸಂಗೋಪನೆ ಅಧಿಕಾರಿಗಳಿಲ್ಲ, ಅಧಿಕಾರಿಗಳು ಏಳು ಜನ ತಂದ್ವಿ. ಸೊ ಹಾಗೆ ಆ, ಏನೇನು ಇರ್ಲಿಲ್ಲ, ನಾವು ಅದನ್ನ ಕುಲಂಕುಷ ಮಾತಾಡಿ, ನೀವು ನನ್ನ ಜೊತೆ ಮಾತಾಡಿ, ನಾನು ಸರ್ಕಾರದ ಜೊತೆ ಮಾತಾಡಿ ತರ್ತಕ್ಕಂಥ ಒಂದು ಕರ್ತವ್ಯ ಇದೆ. ಏನೋ ಸಿಕ್ಕಿದೆ ಬಿಡು, ಎಂ ಎಲ್ ಎಸ್ ಗಿಡ ಸಿಕ್ಕಿದೆ ಬಿಡು ದರ್ಬಾರ್ ಮಾಡ್ತಕ್ಕಂಥ ವಿಧಿ ವಿಧಾನ ಅಲ್ಲ ಇದು. ನಮ್ಮ ಜೊತೆ ಪ್ರಗತಿ ಪರಿಶೀಲನಾ ಸಭೆ ಅಂತಂದ್ರೆ, ಸಂಯೋಜಿತ ಅಂತಂದ್ರೆ, ತಾವು ನಮ್ಮ ಜೊತೆ ನಮ್ಮ ಇಲಾಖೆಗಳಲ್ಲಿ ಏನೇನು ನಡೀತಾ ಇದೆ, ಏನೇನು ಸಮಸ್ಯೆಗಳಿದೆ. ಈಗಾಗಲೇ ನೋಡಿ, ಲಾಸ್ಟ್ ನಮ್ಮಲ್ಲಿ ತುಂಬಾ ಕೊರತೆ ಇತ್ತು. ಏನಂತಂದ್ರೆ ಆ, ಈ ಡಿಪೋಸ್, ಅಕ್ಕಿ ಹಾಕ್ತಕ್ಕಂಥ ಡಿಪೋಸ್. ನಾನು ಲಾಸ್ಟ್ ಟೈಮ್ ಹೇಳಿದೆ, ನಾನು ಯಾಕೆ ನಮ್ಮ ಹತ್ರ ಹೇಳ್ತಾ ಇಲ್ಲ ಅಂತ. ಮಾನ್ಯ ಸರ್ಕಾರ ಜೊತೆ ಮಾತಾಡಿ, ಮಿನಿಸ್ಟರ್ ಜೊತೆ ಮಾತಾಡಿ, ಈಗಾಗಲೇ ಹದಿನೆಂಟು ಹೊಸ ಆ, ಏನು ಡಿಪೋಸ್ನ ಓಪನ್ ಮಾಡಲಿಕ್ಕೆ ತಿಳಿಪಡಿಸ್ತೀನಿ. ಈಗಾಗಲೇ ಆರ್ಡರ್ ಕಾಪಿ ಕೈಗೆ ಬರ್ತದೆ. ಸೊ ಯಾಕಂದ್ರೆ ನೀವು ನಮ್ಮ ಜೊತೆ ಸಂಪೂರ್ಣವಾಗಿ ತಮ್ಮ ಮಾಹಿತಿನ ಹಂಚ್ಕೊಂಡಾಗ ಮಾತ್ರ ಸರ್ಕಾರ ಜೊತೆ ನಾನು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವ ಈ ಇಲಾಖೆಯಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಏನಾಗ್ತಿದೆ ಅನ್ನೋದು ಗೊತ್ತಾಗ್ತದೆ. ಕೆಲವು ಇಲಾಖೆಗಳಲ್ಲಿ ಆ, ಕೆಲವು ಪುಡಾರಿಗಳು ನುಗ್ಗಿ, ಆ, ಕೆಲವು ಅನ್ ಬೇರೆ ಅನ್ವಾಂಟೆಡ್ ನುಗ್ಗಿ ಸುಮ್ಮನೆ ಅದು ಕೇಳೋದು ಇದು ಕೇಳೋದು ಮಾಡ್ತಾರೆ. ಇತ್ತೀಚೆಗೆ ಹೊಸದಾಗಿ ಒಂದು ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಪಿ ಡಿ ಒಗಳಿಗೆ ಮಾಹಿತಿ ಹಾಕಿ ಕಳ್ಸೋದು, ಅದು ಕೊಡಿ ಇದು ಕೊಡಿ ಅಂತ ಕೇಳೋದು, ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತ ಕೊಡಿ ಅಂತ ಕೇಳೋದು, ಇದು ಕೊಡದೇ ಇದ್ರೆ ನಿಮ್ಮನ್ನ ಇದು ಮಾಡ್ತೀವಿ ಅಂತ ಹೇಳೋದು, ಈ ತರದೆಲ್ಲ ಒಂದು ಸಿ ಒ ಜೊತೆ ಮೀಟಿಂಗ್ ಮಾಡಿ, ಡಿ ಸಿ ಜೊತೆ ಮೀಟಿಂಗ್ ಮಾಡಿ ಇದಕ್ಕೊಂದು ಆಪ್ ತರಬೇಕು ಅಂತ ಮಾಡಿ ನಿನ್ನೆ ತಾನೇ ಮಾತಾಡಿದ್ವಿ. ಯಾಕಂದ್ರೆ ಅಧಿಕಾರಿಗಳೇ ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ನಾನು ತಾಲೂಕನ್ನ ಉಳಿಸ್ಕೊಳಕ್ ಆಗಲ್ಲ. ಇದಲ್ಲ ಇದು ನಾನು ಬರೀ ಇನ್ನೊಂದು ಪಕ್ಷದ ಇನ್ನೊಂದು ಪಕ್ಷ ಶಾಸಕ, ನನ್ನ ನನ್ನ mulbagal ತಾಲೂಕಿನ ಶಾಸಕರು, ಇಡೀ ಇನ್ನ ಇನ್ನೂರ ಇಪ್ಪತ್ತು ಸಾರಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಜನಕ್ಕೂ ನಾನು ಶಾಸಕರಾಗಿರ್ತೀನಿ. ಅದರಿಂದ ನನಗೆ ಕೊಟ್ಟಿರ್ತಕ್ಕಂಥ ದೇವರ ಅಧಿಕಾರದಲ್ಲಿ ನಿಮ್ಮನ್ನೆಲ್ಲ ಉಳಿಸ್ಕೊಳ್ತಕ್ಕಂಥ ಶಕ್ತಿ ನನಗೆ ಬೇಕಾಗುತ್ತೆ. ಅಧಿಕಾರಿಗಳೇ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ನಾನು ಪಬ್ಲಿಕ್ ಉಳಿಸ್ಕೊಳಕ್ ಆಗಲ್ಲ. ನಿಮ್ಮನ್ನ ನನ್ನ ಸರಿಸಮ ಕುಟುಂಬ ಸಮೇತ ಕಂಡ್ರೆ ಮಾತ್ರ ನಾನು ನಿಮ್ ಜೊತೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಸಾಧ್ಯ ಆಗ್ತದೆ. ಸೊ ಅದರಿಂದ ಆ, ನಾನು ಎಲ್ಲ ನಿಮ್ಮ ರಿವ್ಯೂಸ್ ನಿಮ್ಗೆ ಗೊತ್ತಿದೆಯಲ್ಲ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಗೊತ್ತಿದೆಯಲ್ಲ. ಸೊ ಹಂಗಂತಂದ್ಬಿಟ್ಟು ಬೆಳೆದಿರ್ತಕ್ಕಂಥ ಇವ್ರನ್ನ ಯಾರನ್ನ ಬೇಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಇಟ್ಕೊಳ್ಳೋಕೆ ನಾನು ರೆಡಿ ಇಲ್ಲ. ನನಗೆ ಗೊತ್ತು ಹಿಂಗೆ ಇಲ್ಲಿ ನಾನು ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಎತ್ಕೊಂಡ್ಬಂದಿದ್ದ ಅಂತ ನಮ್ಗೆ ಗೊತ್ತು. ಅದಲ್ಲ, ನಮ್ ಕಣ್ಣ ಮುಚ್ಚು ಆಟ ಆಡ್ತಕ್ಕಂಥ ಅಧಿಕಾರಿಗಳಿಗೆ ಏನ್ ಮಾಡ್ಬೇಕಂತ ನನಗೆ ಗೊತ್ತು. ಅವ್ರಿಗಾಗ್ಲೇ ಭಯ ಭಯದ ಬಂದಿರ್ತಾರೆ. ಈಗಾಗಲೇ ಎರಡು ದಿವಸ ಮೂರು ದಿವಸ ಮುಂಚೆ ನಾನು ಫೋನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಸಾರ್ ಅದು ತೆಗಿಬೇಡಿ ಸರ್, ಇದು ತೆಗಿಬೇಡಿ ಸರ್. ಅದು ತೆಗಿಯಕ್ಕೆ ಇರೋದು, ಅದು ತೆಗಿಯಕ್ಕೆ ನಾನು ಇರೋದು, ಮುಚ್ಚಿಟ್ಟಕ್ಕಂತ ನಾನಿಲ್ಲ, ತೆಗಿಯಕ್ಕೆ ಇರೋದು. ಸೊ ಅದರಿಂದ ಎಲ್ಲ ನನ್ನ ಅಧಿಕಾರಿ ವರ್ಗದವರು ಕೂಡ ನಾವೆಲ್ಲರೂ ಒಂದು ಕೆಲಸ ಏನಂತಂದ್ರೆ, ಭಗವಂತ ನಮ್ಗೆ ಈ ಅವಕಾಶವನ್ನು ಕೊಟ್ಟಿದ್ದಾನೆ. ಈ ಅವಕಾಶವನ್ನ ನಾನು ಯಾವಾಗ್ಲೂ ಪ್ರತಿ ಅಧಿಕಾರಿಗೆ ಹೇಳ್ತಾ ಇರ್ತೀನಿ, ನೀನು ಇಲ್ಲಿರು ಮುಳುಬಾಗ್ಲಿರು, ನೀನು ಬಾಗೇಪಲ್ಲಿಗೆ ಹೋಗು, ಇಲ್ಲ ಗುಂಡ್ಲುಪೇಟೆಗೆ ಹೋಗು, ನೀನು ಸೈನ್ ಹಾಕಿರ್ತಕ್ಕಂಥ ಸೈನ್ಗೆ ನೀನು ಆನ್ಸರಬಲ್, ನೀನು ಮಾಡಿರ್ತಕ್ಕಂಥ ಕೆಲಸಕ್ಕೆ ನೀನು ಎಲ್ಲೋದ್ರೂ ಆನ್ಸರಬಲ್. ಅದಕ್ಕೆ ಮಾಡಕ್ಕಿಂತ ಮುಂಚೆ, ಹೇಳಕ್ಕಿಂತ ಮುಂಚೆ ಕರೆಕ್ಟ್ ಆಗಿ ಮಾಡಿ, ಸೊ ಮಾಡಿ ಅಂತ. ಕೆಲವು ಏನಂತಂದ್ರೆ ನಾನು ತಪ್ಪು ತಿಳ್ಕೊಂಬೇಡಿ, ನನ್ನ ನನ್ನ ಗ್ಯಾರಂಟಿ ಅಧ್ಯಕ್ಷಕ್ಕೆ ಒಂದು ವಿಷಯ ಹೇಳ್ತೀನಿ.
ಕಾರ್ಯನಿರ್ವಹಣಾಧಿಕಾರಿ ಇ ಆಫೀಸಲ್ಲಿ ಒಬ್ಬ ಪಿ ಡಿ ಒ ಕೂತ್ಕೊಳ್ಳೋದು, ಒಬ್ಬ ಪಿ ಡಿ ಒ, ಆ ಪಿ ಡಿ ಒ ಆಚೆ ಒಬ್ಬ ಕಾಂಪೌಂಡ್ ಬ್ರೋಕರ್ ನಿಂತ್ಕೊಳ್ಳೋದು, ಬ್ರೋಕರ್ ಬ್ರೋಕರ್ ಆ ಪಿ ಡಿ ಒ ಬ್ರೋಕರ್ಗೆ ಮಾಹಿತಿ ಕೊಡೋದು, ಇಂಥ ಕೆಲಸ ನಡೀತಿದೆ. ಆ ಬ್ರೋಕರ್ ಬಂದು ಮಾಹಿತಿ ಕೇಳೋದು, ಬೆದಕೇಳೋದು. ಆ ಯಾವ ಪಿ ಡಿ ಒ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ತದೆ, ಆಲ್ರೆಡಿ ಆಚೆ ಕಳಿಸಿದೀವಿ ನಾವು. ಈ ಕೆಲಸ ಮಾಡೋ ಬದಲು ಇನ್ನೊಂದು ಕೆಲಸ ಮಾಡ್ಬೋದಲ್ಲ. ನಿನ್ನ ಮನೆ ಕುಟುಂಬ ನೀನು ಮಾರ್ಕೊಳ್ಳೋ ಪರಿಸ್ಥಿತಿ ಬಂದಾಗ ನಿನ್ ಲೂಪ್ ಹೋಲ್ಸ್ ನ ಏನ್ ಕೆಲಸ, ಯಾರು ಬರ್ತಾವ್ರೆ ಯಾರು ಹೋಗ್ತಾವ್ರೆ ಅಂತ ಹೇಳೋ ಕೆಲಸ ನಿನ್ಗೆ ಇದ್ದಾಗ, ಯಾವನ ದಂಡನಾಯಕ ಅಂತ ನಿನ್ ಬ್ರೋಕರ್ ಆಗಿ ಇಟ್ಟಾಗ ನಿನ್ ತಾಲೂಕಲ್ಲಿ ಏನ್ ಕೆಲಸ ಮಾಡ್ತೀನಿ? ನನಗೆ ಲಾಸ್ಟ್ ಟೂ ಡೇಸ್ ಬ್ಯಾಕ್ ಏನ್ ನಡೀತಿದೆ ಅಂತ ಗ್ಯಾರಂಟಿಗಳಲ್ಲಿ ಒಬ್ಬ ಯಾರೋ ಮಾಹಿತಿ ಕೇಳ್ತಾನೆ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಪಿ ಡಿ ಒ ಪ್ರತಿ ಇನ್ಫಾರ್ಮೇಶನ್ ಜೆರಾಕ್ಸ್ ಆಚೆ ಆಗ್ತಾ ಇದ್ದಾರೆ, ಪ್ರತಿ ಪಿ ಡಿ ಒ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಕುಟುಂಬದಲ್ಲಿ ನಾವೇನಾಗ್ತಿದೆ ಅಂತ ನಾವೇ ಹೇಳ್ಕೊಳ್ಳೋ ರೀತಿ ಇದೆಲ್ಲ. ಅದಕ್ಕೆ ನಾನು ಬಾಬು ಅವ್ರನ್ನ ಕರೆದು ಹೇಳಿದ್ದೀನಿ, ಬಡು ಏನೋ ರೀಶಫಲ್ ಮಾಡ್ಕೊ, ಇಪ್ಪತ್ತಾರು ಗಂಟೆ ರೀಶಫಲ್ ಮಾಡಿದ್ವಿ. ಏನಕ್ಕೆ ಹೇಳ್ತಿದ್ವಿ ಅಂತಂದ್ರೆ, ಅಂದ್ರೆ ಅದು ಕುಟುಂಬದ ಸದಸ್ಯರ ಕುಟುಂಬ ನೋವಾದ್ರೆ ಕುಟುಂಬ ನೋವಾಗುತ್ತಾನೆ, ಆಗುತ್ತಾನೆ. ನೋಡಿ, ಈ ಕೆಲಸ ಯಾರು ದಯವಿಟ್ಟು ಮಾಡ್ತಿದ್ದೀರಿ, ಯಾರು ಮಾಡ್ತಿದ್ದೀರಿ, ನನ್ನ ಗಮನಕ್ಕೆ ಬಂದಿದ್ದೀಯಲ್ಲ, ಡಿ ಸಿ ಗಮನಕ್ಕೆ ತಂದಿದ್ದೀನಿ, ಆಲ್ರೆಡಿ ಕೃಷ್ಣಬೈರೇಗೌಡ ಗಮನಕ್ಕೆ ತಂದಿದ್ದೀನಿ, ಆಯ್ತಲ್ಲ. ನಾನು ಏನ್ ಕೆಲಸ ಮಾಡ್ಬೇಕಾ ಕೆಲಸ ಮಾಡಿದ್ದೀನಿ, ಆಯ್ತಲ್ಲ. ಇಲ್ಲಿರ್ತಕ್ಕಂಥ ಕೆಲವು ಆರೈಗಳು ಹೇಳ್ಬಾರ್ದು, ಆರೈಗಳು ಇವರೇ ಬೆಂಗಳೂರು ವ್ಯಕ್ತಿಗಳಿಗೆ ಬ್ರೋಕರ್ಸ್ ಕೆಲವರು. ನೋಡಿ, ಇಲ್ಲಿಂದ ಕಾಂಗ್ರೆಸ್ ಸರ್ಕಾರದಿಂದ ಸ್ಟಾರ್ಟ್ ಆದ್ರೆ ಆ ಕಾಂಪೌಂಡ್ ನಮ್ಮವ್ರು ಯಾರು ಆಗ್ತಾ ಇಲ್ಲ, ಮುಳಬಾಗಿಲು ಯಾರು ಆಗ್ತಾ ಇಲ್ಲ, ಎಲ್ಲ ಬೆಂಗಳೂರು. ಯಾರಿಗೂ ಗೊತ್ತು ಇವ್ರಿಗೆ ಇಷ್ಟೊಂದು ಧೈರ್ಯ, ಯಾರು ಕೊಟ್ಟು ಇಷ್ಟೊಂದು ಧೈರ್ಯ ಅವ್ರಿಗೆ? ನಾವು ಪ್ರತಿ ಸಾರಿ ಆರೋಗ್ಯ ಬಗ್ಗೆ ಮಾತಾಡ್ತಾ ಇರ್ತಾರೆ, ತಲೆ ಬಗ್ಸ್ಕೊಂಡು ಹೋಗ್ತಾ ಇರ್ತಾರಲ್ಲ, ನಿಮ್ಗೇನು ಒಂದ್ ಸ್ವಲ್ಪ ಕಿಂಚಿತ್ ಇಲ್ವಾ ನಿಮ್ಗೆ? ತಾಲೂಕು ಉಳಿಸ್ಕೊಬೇಕಂತ ಮನ ಬರೋದಿಲ್ವ ನಮ್ಗೆ? ಒಬ್ಬ ಶಾಸಕ ಮಾತ್ರ ಇರ್ತದ ತಾಲೂಕು ಉಳಿಸ್ಕೊಬೇಕಂತ? ಎರಡು ಎಕರೆ ತಗೊಳ್ಳೋದು, ಹತ್ತು ಎಕರೆ ಕಾಂಪೌಂಡ್ ಹಾಕೊಳ್ಳೋದು, ಖರಾಬ್ ಜಮೀನು ಕೆಲಸ ಮಾಡ್ಕೊಳ್ಳೋದು. ಇಡೀ ಅವನಿ ಹೋಬಳಿ ಆಲ್ರೆಡಿ ಎಲ್ಲ ಮಾರಾಟ ಹೋಗ್ಬಿಟ್ಟಿದೆ, ಎಲ್ಲ ಕ್ಲೀನ್ ಕೃಷ್ಣಪ್ಪ ಆಗ್ಬಿಟ್ಟಿದೆ, ಎಲ್ಲ ಏನ್ ಬ್ಯಾಲೆನ್ಸ್ ಶೀಟ್ ಇಲ್ಲ. ಯಾಕೆ ಕೆಲವು ಅಧಿಕಾರಿಗಳ ಬಗ್ಗೆ ಇಷ್ಟೊಂದು ನೀವು ತಾಲೂಕು ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯವಾಗಿ ಹೋಗ್ತೀರ ಅಂತ ಅರ್ಥ ಆಗ್ತದೆ ನಮ್ಗೆ. ಈಗ ನಾನು ಕೆಲಸ ಮಾಡಕ್ ಬಂದ್ರೆ ನೀವು ಕೆಲಸ ಮಾಡಕ್ ಬಂದಿದ್ದೀರಿ. ನನಗೂ ಐದು ವರ್ಷ ಭಗವಂತ ಅಧಿಕಾರ ಕೊಟ್ಟಿದ್ರೆ ನಿಮ್ಗೂ ಇವತ್ತು ಏನು ಪರ್ಮನೆಂಟ್ ಉಳ್ಕೊಳ್ಳ. ಕೆಲವು ಆರೈಗಳು, ಕೆಲವು ಈ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಇದ್ದೀರಿ, ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಇಂದ ಬಹಳ ಬಿಟ್ಬಿಟ್ಕೊಂಡ್ಬಿಟ್ಟಿದ್ದೀರಿ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಸೊ ಅದರಿಂದ ನಾನು ಹೇಳೋದಷ್ಟೇ, ನಾನು ಸ್ವಲ್ಪ ಲೂಸ್ ಬಿಟ್ರೆ ಎಲ್ಲ ಬಂದು ಕೂತ್ಕೋತಾರೆ. ಇಲ್ಲಿ ತನಕ ನಾನು ಲೂಸ್ ಬಿಡಕ್ ಹೋಗಿ ನಿಮ್ಮ ವಿಚಾರದಲ್ಲಿ. ಸೊ ಅದರಿಂದ ಎಲ್ಲ ನನ್ನ ಏನು ಇವತ್ತು ಎರಡು ವರ್ಷ ಆಗಿದೆ, ಎರಡು ವರ್ಷ ನಮ್ಮ ಟೈಮ್ ಇದೆ. ನಾವು ಬೆಳಗ್ಗೆಯಿಂದ ಮೀಟಿಂಗ್ಸ್ ಮಾಡಿದ್ವಿ, ಹಾಗೆ ಆಲ್ರೆಡಿ ಮೀಟಿಂಗ್ಸ್ ಮಾಡ್ಕೊಂಡು ಏನೇನು ಪ್ಲಾನ್ ಮಾಡ್ಬೇಕಂತ ಮಾಡ್ಕೊಂಡು ಬಂದಿದ್ವಿ. ಎರಡು ವರ್ಷ ಇಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇರ್ತಕ್ಕಂಥ ನಿಮ್ಮ ವರ್ಕ್ನ ಸ್ಟೈಲ್ನ ಚೇಂಜ್ ಮಾಡಂಗಿದ್ರೆ ಮುಳಬಾಗಲ್ ತಾಲೂಕು ಉಳ್ಕೊಳ್ಳಿ, ಇಲ್ಲ ಅಂದ್ರೆ ವಾಲಂಟಿಯರ್ ತಗೊಂಡು ನೀವೇ ಎಲ್ಲಿ ಬೇಕಾದ್ರೂ ಖಾಲಿ ಮಾಡ್ಕೊಳ್ಳಿ, ಬೇರೆಯವ್ರು ಬರ್ತಾರೆ. ನಾನು ಯಾರು ತರೋದಿಲ್ಲ, ನಾನು ಯಾರು ಒಬ್ಬರು ಲೆಟರ್ ಕೊಡೋದಿಲ್ಲ, ಅದು ಯಾರು ಬಂದ್ರು ಅವ್ರ ಕೆಲಸ ಮಾಡಿಸ್ಕೊಂತೀನಿ ನಾನು. ಸೊ ಅದರಿಂದ ನನ್ನ ಹೊಸ ವರ್ಷದಲ್ಲಿ ಹೊಸದಾಗಿ ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡ್ಬೇಕು ಅಂದ್ರೆ ಕೆಲವು ವಿಷಯಗಳಿಗೆ ಬೆಳಗ್ಗೆ ಗಮನಕ್ಕೆ ಬಿದ್ದಾಗ ತುಂಬಾ ನೋವಾಗುತ್ತೆ ನೀವು ಮಾಡ್ತಕ್ಕಂಥ ಕೆಲಸ, ಎಲ್ಲರೂ ಅಲ್ಲ ಕೆಲವರು. ಸೊ ಅದರಿಂದ ಇದು ನನ್ನ ಜೊತೆ ಕೆಲಸ ಮಾಡ್ಲಿಕ್ಕೆ ಸಮಿತಿ ಬಂದಿದೆ ಆಗ್ತದೆ. ಸೊ ಎಲ್ಲರೂ ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ, ಆ ಉದ್ದೇಶಪೂರ್ವಕವಾಗಿ ನೀವು ಕೆಲಸ ಮಾಡ್ಬೇಕಾಗ್ತದೆ. ದಯವಿಟ್ಟು ಎಲ್ಲ ಅಧಿಕಾರಿಗಳು ಕೂಡ ನಾನು ಒಂದೇ ಮಾತು ಶಾಸಕನಾಗಿ ನಿಮ್ಗೆ ಒಂದು ಮಾತು ಹೇಳೋದು, ಇದು ಕೊನೆ ತನಕ ನಾನು ಯಾವ ಡಿಪಾರ್ಟ್ಮೆಂಟ್ ತಗೊಂಡ್ರು ಒಂದೇ ಮಾತು ನಿಮ್ಗೆ ಹೇಳೋದು ನಾನು, ಇಷ್ಟಪಟ್ಟು ಕೆಲಸ ಮಾಡಿ, ಕಷ್ಟಪಟ್ಟು ಕೆಲಸ ಮಾಡಬೇಡಿ. ಮಾಡ್ತಕ್ಕಂಥ ಕೆಲಸನ ಕಷ್ಟಪಟ್ಟು ಮಾಡಬೇಡಿ, ಇಷ್ಟಪಟ್ಟು ಮಾಡಿ. ಇಷ್ಟಪಟ್ಟು ಮಾಡೋಂಥವ್ರು ಮಾತ್ರ ದಯವಿಟ್ಟು ಮುಳಬಾಗಲ್ ತಾಲೂಕಲ್ಲಿ ಹುಡುಕಲಿ. ಇಲ್ಲ ನಿಮ್ಗೆಲ್ಲ ಆಗ್ಲಿಲ್ಲ, ಪ್ರೀತಿಯಿಂದ ಇಲ್ಲಿಂದ ಹೋಗಿ ನಾವು ಬೀಳ್ಕೊಡಕ್ಕೆ ಮಾಡ್ತೀವಿ. ಆ ಪ್ಲೇಸ್ಗೆ ಯಾರೋ ಬರೋನ್ ಬರ್ತಾರೆ ಮಾಡ್ಕೊಂತಾರೆ. ಕಷ್ಟಪಟ್ಟು ಮಾಡತಕ್ಕಂಥ ಕೆಲಸವನ್ನ ನನಗೂ ಇಷ್ಟ ಇಲ್ಲ ದಯವಿಟ್ಟು. ಸೊ ಅದರಿಂದ ಈ ಸಭೆ ನಾನು ಮುಂದುವರಿಸ್ತಾ ಇದ್ದೀನಿ. ಅದರಿಂದ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಸಹಕರಿಸಿ ಸಹಕರಿಸಿ ಸರ್ವತೋಮುಖ ತಾಲೂಕು ಅಭಿವೃದ್ಧಿಗೆ ತಾವು ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಂತ, ಸಾಯಂಕಾಲ ಏನೇನು ನಡೀತು ಅಂತ ಹೇಳ್ಬೇಕಂತ ನಾನು ರಿವ್ಯೂಸ್ ಮೀಟಿಂಗ್ ಕೊಡ್ತೀನಿ. ಅದರಿಂದ ನಿಮಗೆ ಪ್ರೀತಿಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ.